ಕಾರ್ಮಿಕ ಸಂಘಟನೆಗಳಿಂದ ನಾಳೆ ಅಖಂಡ ಭಾರತ್ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಸುಮಾರು ಹತ್ತಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳಿಂದ ಈ ಒಂದು ಬಂದ್ಗೆ ಕರೆಯನ್ನ ನೀಡಿರೋದು. ರಾಷ್ಟ್ರೀಯ ಮಟ್ಟದ ಹತ್ತಕ್ಕೂ ಹೆಚ್ಚು ಸಂಘಟನೆಗಳಿಂದ ಬಂದನ್ನ ಮಾಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧ ನೀತಿ, ರೈತ ವಿರೋಧಿ ನೀತಿ, ಕಾರ್ಪೊರೇಟ್ ಪರವಾದ ನಿಲುವನ್ನ ಖಂಡಿಸಿ ಈ ಒಂದು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಇಪ್ಪತ್ತೈದು ಕೋಟಿಗೂ ಹೆಚ್ಚಿನ ಕಾರ್ಮಿಕರಿಂದ ನಾಳೆಯ ಬಂದ್ಗೆ ಬೆಂಬಲ ನೀಡಲಾಗ್ತಾ ಇದೆ. ಬ್ಯಾಂಕು, ವಿಮೆ, ಅಂಚೆ ನೌಕರರು ಬಂದ್ಗೆ ಬೆಂಬಲ ನೀಡುವ ಸಾಧ್ಯತೆ ಇದೆ. ಕರ್ನಾಟಕಕ್ಕೂ ನಾಳಿನ ಭಾರತ್ ಬಂದ್ ಎಫೆಕ್ಟ್ ತಟ್ಟುವಂತ ಸಾಧ್ಯತೆ ಇದೆ. ನೋಡಿ, ಕೇಂದ್ರ ಸರ್ಕಾರದ ಕೆಲವೊಂದಷ್ಟು ನೀತಿಗಳು, ಯೋಜನೆಗಳು ಇದು ನಮಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಗೆ ಕರೆಯನ್ನ ನೀಡಿರುವಂಥದ್ದು. ಹಾಗಾಗಿ ಇದು ಭಾರತದಾದ್ಯಂತ ಈ ಒಂದು ಬಂದ್ ನಡೆಯುವಂಥ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯಕ್ಕೂ ಕೂಡ ಇದರ ಎಫೆಕ್ಟ್ ತಟ್ಟಬಹುದಾದ ಸಾಧ್ಯತೆಗಳು ಇದೆ. ಇನ್ನು ಇದಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅನ್ನೋದು ಕೂಡ ಪ್ರಶ್ನೆ ಇದೆ. ಕೆಲವೊಂದಷ್ಟು ಪ್ರಮುಖ ಹುದ್ದೆಯಲ್ಲಿರುವಂತಹ ಒಂದಷ್ಟು ಕಚೇರಿಗಳು ಕೂಡ ಇದಕ್ಕೆ ಸಾಥನ್ನ ನೀಡಬಹುದಾದ ಸಾಧ್ಯತೆ ಇದೆ. ಸುಮಾರು ಇಪ್ಪತ್ತೈದು ಕೋಟಿಗೂ ಹೆಚ್ಚಿನ ಕಾರ್ಮಿಕರು ನಾಳೆಯ ಬಂದ್ನಲ್ಲಿ ಭಾಗಿಯಾ ಭಾಗಿಯಾಗ್ತಾ ಇದ್ದಾರೆ. ಬ್ಯಾಂಕು, ವಿಮೆ, ಅಂಚೆ ಈ ಕಚೇರಿಯಿಂದಲೂ ಕೂಡ ಸಾಥ್ ನೀಡಬಹುದಾದ ಸಾಧ್ಯತೆಗಳು ಇದೆ. ನೋಡಿ, ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧ ನೀತಿ, ರೈತ ವಿರೋಧ ನೀತಿ ಏನಿದೆ ಇವುಗಳನ್ನ ಖಂಡಿಸಿ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ನಾಳಿನ ಭಾರತ್ ಬಂದ್ಗೆ ಕರೆಯನ್ನ ನೀಡಿರುವಂಥದ್ದು. ಹತ್ತಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳಿಂದ ಈ ಒಂದು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಹಾಗಾಗಿ ನಾಳೆ ಕೆಲಸ ಕಾರ್ಯಗಳು ಇವೆಲ್ಲವೂ ನಡೆಯೋದು ಆಲ್ಮೋಸ್ಟ್ ಸ್ಥಗಿತ ಆಗತ್ತೆ. ನಮಗೆ ಸಹಾಯ ಮಾಡೋದನ್ನ ಹೊರತುಪಡಿಸಿ ಖಾಸಗಿ ಕಂಪನಿಯವರ ಬಗ್ಗೆ ನಿಲುವನ್ನ ತೋರಿಸೋದಿದೆಯಲ್ಲ, ಇದು ನಮಗೆ ಬಹಳ ಬೇಸರ, ಅಸಮಾಧಾನಕ್ಕೆ ಕಾರಣವಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಈ ಒಂದು ಬಂದ್ಗೆ ಕರೆಯನ್ನ ನೀಡಿರುವಂಥದ್ದು. ಕಾರ್ಮಿಕ ಸಂಘಟನೆಗಳಿಂದ ನಾಳೆ ಅಖಂಡ ಭಾರತ್ ಬಂದ್ ಇದೆ. ಇನ್ನು ಇದು ಕರ್ನಾಟಕದಲ್ಲೂ ಕೂಡ ಎಫೆಕ್ಟ್ ಇರುತ್ತೆ. ಕರ್ನಾಟಕದಲ್ಲಿ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಯಾವೆಲ್ಲ ಸಂಘಟನೆಗಳು ಸಾಥ್ ನೀಡ್ತಾ ಇದೆ, ಯಾವ ರೀತಿಯಾದಂಥ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಕರ್ನಾಟಕದಲ್ಲಿ ಈ ಒಂದು ಬಂದ್ನ ಎಫೆಕ್ಟ್ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಹಾಗಾಗಿ ನಾಳೆ ಈ ಕಾರ್ಪೊರೇಟ್ ಪರವಾದಂಥ ನಿಲುವನ್ನ ವಿರೋಧಿಸಿ, ಖಂಡಿಸಿ ಈ ಒಂದು ಪ್ರತಿಭಟನೆ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಎಲ್ಲ ಕೂಲಿ ಕಾರ್ಮಿಕರು ಭಾಗಿಯಾಗುವಂಥ ಕೆಲಸಗಳು ಸ್ಥಗಿತವಾಗಲಿದೆ.